ನಗರಕ್ಕೆ ವಾಟದ ಹೊಸಹಳ್ಳಿ ಕೆರೆ ನೀರು ಹರಿಸುವುದನ್ನು ವಿರೋಧಿಸಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ಸಂಘ ಕಳೆದ ಅರವತ್ತೊಂಬತ್ತು ದಿನಗಳಿಂದ ತಾಲೂಕು ಆಡಳಿತ ಕಚೇರಿಯ ಮುಂದೆ ನಡೆಸುತ್ತಿದ್ದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ರೈತ ಮುಖಂಡ ಮಾಳಪ್ಪ ಹೇಳಿದರು. ಅಪರ ಜಿಲ್ಲಾಧಿಕಾರಿ ಭಾಸ್ಕರ್ ಮನವಿ ಪತ್ರ ಸಲ್ಲಿಸಿ ಮಾತನಾಡಿದ ಅವರು, ತಾಲೂಕಿನ ಗಡಿಭಾಗದಲ್ಲಿ ಆರಂಭಗೊಂಡ ಈ ರೈತರ ಹೋರಾಟ ತಾಲೂಕಿನ ಗಡಿ ದಾಟಿ ರಾಜ್ಯ ಮಟ್ಟದ ಹೋರಾಟವಾಗಿ ಮಾರ್ಪಟ್ಟಿದೆ. ರೈತರಿಗೆ ಇದು ಬೆಳೆ ಕೊಯ್ಲು ಮಾಡುವ ಸಮಯವಾದ್ದರಿಂದ ಈ ಹೋರಾಟವನ್ನ ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ. ಇನ್ನು ಈ ಹೋರಾಟವನ್ನ ಯಾವುದೇ ಕಾರಣಕ್ಕೂ ಕೈ ಬಿಡುವುದು ಬೇಡ. ವಾಟದ ಹೊಸಹಳ್ಳಿ ರೈತರ ಬೇಡಿಕೆಗಳು ಈಡೇರುವವರೆಗೂ ನಾನು ಬೆಂಬಲವಾಗಿ ನಿಲ್ಲುತ್ತೇನೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರ್ ಬಣ ಸಹ ಇಂದು ಬೆಂಬಲ ಸೂಚಿಸಿದ್ದಾರೆ ಎಂದು ತಿಳಿಸಿದರು. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಮಾತನಾಡಿ, ವಾಟದ ಹೊಸಹಳ್ಳಿ ಕೆರೆಯು ತಾಲೂಕಿನಲ್ಲಿಯೇ ಅತಿ ದೊಡ್ಡ ಕೆರೆಯಾಗಿದ್ದು ಅತಿ ಹೆಚ್ಚು ನೀರು ಸಂಗ್ರಹಣಾ ಸಾಮರ್ಥ್ಯ ಹೊಂದಿದೆ. ಇದನ್ನು ಉಳಿಸಿಕೊಳ್ಳಲು ರೈತರು ಅರವತ್ತೊಂಬತ್ತು ದಿನಗಳಿಂದ ನಿರಂತರವಾಗಿ ತಾಲೂಕು ಕಚೇರಿಯ ಮುಂದೆ ಧರಣಿ ನಡೆಸುತ್ತಿದ್ದಾರೆ. ಈ ರೈತರ ಹೋರಾಟಕ್ಕೆ ನಮ್ಮ ಸಂಪೂರ್ಣ ಬೆಂಬಲವಿದೆ ಎಂದು ರೈತರಿಗೆ ಭರವಸೆಯನ್ನ ನೀಡಿದರು. ನಂತರ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಅಪರ ಜಿಲ್ಲಾಧಿಕಾರಿ ಭಾಸ್ಕರ್ ರವರು, ಕಳೆದ ಹಲವು ದಿನಗಳಿಂದ ಶಾಂತಿಯುತವಾಗಿ ಧರಣಿ ನಡೆಸುತ್ತಿದ್ದ ವಾಟದ ಹೊಸಹಳ್ಳಿ ರೈತರು ಐದು ಬೇಡಿಕೆಗಳನ್ನು ಈಡೇರಿಸಲು ಮನವಿ ಸಲ್ಲಿಸಿದ್ದಾರೆ. ಜಿಲ್ಲಾಧಿಕಾರಿಗಳೊಂದಿಗೆ ಸಭೆ ನಡೆಸಿ ಶೀಘ್ರವಾಗಿ ಅವರ ಬೇಡಿಕೆಗಳನ್ನು ಈಡೇರಿಸಲಾಗುವುದು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ನವೀನ್ ಭಟ್, ತಹಸೀಲ್ದಾರ್ ಅರವಿಂದ್ ಕೆಎಂ, ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಿಕೆ ಹೊನ್ನಯ್ಯ ಹಾಗೂ ರೈತ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ವಾಟದ ಹೊಸಹಳ್ಳಿ ರೈತರು ಪಾಲ್ಗೊಂಡಿದ್ದರು. ಧನಂಜಯ ಗೌರಿಬಿದನೂರು, NKS TV.
ನಿಲ್ಸ್ಕೊಂಡು.
ತಮ್ಮ ಸಹಕಾರ ಮತ್ತು ತಮ್ಮ ಬೆಂಬಲದೊಂದಿಗೆ ಇವತ್ತು ಎಲ್ಲೋ ಒಂದು ಮೂಲೆಯಲ್ಲಿ ಆಂಧ್ರ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಈ ಒಂದು ಹೋರಾಟವನ್ನ ಶುರು ಮಾಡಿದ್ವಿ ಕಳೆದ ಒಂದೂವರೆ ವರ್ಷದ ಹಿಂದೆ. ಈ ಒಂದು ಹೋರಾಟ ಇವತ್ತು ತಾಲೂಕು ಮಟ್ಟಕ್ಕೆ ಬಂದು ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟಕ್ಕೆ ನಾವು ತಲುಪಿದ್ದೀವಿ. ಈಗ ಇವತ್ತಿನ ಈ ಒಂದು ಹೋರಾಟದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಕೋಡಿಹಳ್ಳಿ ಚಂದ್ರಶೇಖರ್ ಬಣದವರು ಕೂಡ ಇವತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ನಾವು ನಿಮ್ಮೊಂದಿಗೆ ಇರ್ತೀವಿ, ಈ ಹೋರಾಟ ಕೈಬಿಡೋದು ಸೂಕ್ತ ಅಲ್ಲ. ನಮ್ಮ ಏನು ಬೇಡಿಕೆ ಇದೆಯೋ ಆ ಬೇಡಿಕೆ ಪೂರ್ತಿ ಕಂಪ್ಲೀಟ್ ಆಗೋವರೆಗೂ ನೀವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಓ ಆ ಒಂದು ಭರವಸೆಯನ್ನು ನಾವು ಮುಂದಿಟ್ಕೊಂಡು ಏನಿವತ್ತು ಅಪರ ಜಿಲ್ಲಾಧಿಕಾರಿ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಬಂದಿರ್ತಾರೆ, ಅವ್ರಿಗೂ ಕೂಡ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ. ಈಗ ನಮ್ಮ ಒಂದು ಸಮಸ್ಯೆ ಏನಂದ್ರೆ, ಈಗೇನು ಈ ಒಂದು ಹೋರಾಟ ಮಾಡ್ತಾ ಇದೀವಿ, ಈಗ ಎಲ್ಲ ರೈತರು, ಪ್ರತಿಯೊಬ್ಬ ರೈತರಿಗೂ ಅವ್ರದೇ ಆದಂತ ಕೆಲಸ ಕಾರ್ಯಗಳಿದೆ. ಸುಗ್ಗಿ ಕಾಲ ಬೇರೆ ಬಂದಿದೆ, ಕಡಲೆ ಗಿಡ ಕೀಳ್ಬೇಕು, ಜೋಳ ತೆಗಿಬೇಕು. ಸೊ ಅದರಿಂದ ಈ ಒಂದು ಹೋರಾಟವನ್ನ ಈ ಒಂದು ಹೋರಾಟವನ್ನ ತಾತ್ಕಾಲ ತಾತ್ಕಾಲಿಕವಾಗಿ ಈ ಹೋರಾಟವನ್ನ ತಾತ್ಕಾಲಿಕವಾಗಿ ನಾವು ಕೈ ಬಿಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ಕೈ ಬಿಡೋಣ, ಮುಂದೂಡೋಣ ಅಂತ ಹೇಳ್ಬಿಟ್ಟು ನಾವು ಒಂದು ತೀರ್ಮಾನ ತಗೊಂಡಿದ್ದೀವಿ. ತೀರ್ಮಾನಕ್ಕೆ ಜಿಲ್ಲಾಧಿಕಾರಿಗಳ ಒಂದು ನಾವು ಈ ಶೀಘ್ರದಲ್ಲೇ ಒಂದು ಸಭೆಯನ್ನು ಕರೀತಾರೆ. ಆ ಸಭೆಯಲ್ಲಿ ಕೂಡ ಈ ಸಂಬಂಧಪಟ್ಟಂತ ಹೋರಾಟ ಸಮಿತಿ ಮತ್ತು ಅದಕ್ಕೆ ಬೇಕಾದಂತ ಪದಾಧಿಕಾರಿಗಳು ಕೂಡ ಆ ಒಂದು ಹೋರಾಟದಲ್ಲಿ ಭಾಗವಹಿಸಬಹುದು. ತಮ್ಮ ತಮ್ಮ ಮುಕ್ತವಾಗಿ ತಮ್ಮ ತಮ್ಮ ಸಮಸ್ಯೆಗಳನ್ನು ಅಲ್ಲಿ ಕೂಡ ಹೇಳ್ಬೋದು ಅಂತ ಹೇಳ್ಬಿಟ್ಟು ಹೇಳ್ದ. ಈ ಒಂದು ಹೋರಾಟವನ್ನ ಇವತ್ತು ತಮ್ಮ ಮುಖಾಂತರ, ಯಾಕಂದ್ರೆ ನಾವು ನಾವು ಬೆಳೆ ಬೆರಳಿನ ಮಾತ್ರ ನಾವು ತೀರ್ಮಾನ ತಗೊಳ್ಳೋದಲ್ಲ, ಈ ಒಂದು ಸಾಮೂಹಿಕ ಹೋರಾಟ ಇದು. ಆ ಹೋರಾಟಕ್ಕೆ ತಾವೆಲ್ಲ ಭದ್ರಾಗಿ ಭಾಗವಹಿಸಿದಿರ. ನಿಮ್ಮೆಲ್ಲರ ನಿಮ್ಮೆಲ್ಲರ ಮಾತು ನಿಮ್ಮೆಲ್ಲರ ಮಾತನ್ನ ನಾವು ಕೇಳಿ ಈ ಹೋರಾಟವನ್ನ ಈ ಹೋರಾಟವನ್ನ ಮುಂದೂಡುವುದಾ ಮುಂದುವರಿಸುವುದಾ, ಅದೇ ತಾತ್ಕಾಲಿಕವಾಗಿ ಮುಂದೂಡುವುದಾ ಇಲ್ಲ ಮುಂದುವರಿಸುವುದಾ? ಯಾಕಂದ್ರೆ ಹಲವಾರು ಸಮಸ್ಯೆಗಳಿದೆ ರೈತರಿಗೆ. ಇವಾಗ ಬಂದಿದ್ದಾರೆ, ಅವರು ಕೂಡ ನಾವು ಒಂದು ಮನವಿಯನ್ನು ಸಲ್ಲಿಸಿದೀವಿ. ನಾವೇನ್ ಕೊಟ್ಟಿದ್ದೀವೋ ಆ ನಮ್ಮ ಬೇಡಿಕೆಗಳನ್ನ ಅವರು ಈಡೇರಿಸದಿದ್ದಲ್ಲಿ ನಾವು ಮುಂದಿನ ಹೋರಾಟವನ್ನು ನಾವು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಹೋರಾಟ ಮಾಡಲು ನಾವು ತೀರ್ಮಾನ ತಗೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಭಕ್ತರಲ್ಲಿ ಬೈರೇಗೌಡರು ಆದಿಯಾಗಿ ಎಲ್ಲ ಸಹ ಮುಖಂಡರು ಸಹ ಇವತ್ತು ಬಂದಿದ್ದೀರಾ. ಇಲ್ಲಿ ವಾಟದಹೊಸಹಳ್ಳಿ ಕೆರೆಯ ವಾಟದಹೊಸಹಳ್ಳಿ ಭಾಗದ ಮುಖಂಡರು ಸಹ ಇಲ್ಲೆಲ್ಲ ಸೇರಿದ್ದೀರಾ. ತಮ್ಮ ಐದು ಬೇಡಿಕೆಗಳು ಏನಿದೆ ತಾವು ಹೇಳಿದಂತೆ ಇದನ್ನ ನಾವು ಬೆಳಗ್ಗೆನೂ ಸಹ ಜಿಲ್ಲಾಧಿಕಾರಿಗಳು ನಮ್ಮೊಂದಿಗೆ ಮಾತಾಡಿದ್ರು. ಅವರ ಹಕ್ಕೊತ್ತಾಯಗಳೇನಿದೆ ಅದನ್ನು ಸ್ವೀಕರಿಸಿ ಬಂದು ಜಿಲ್ಲಾಡಳಿತದ ವತಿಯಲ್ಲಿ ಆಗುವಂತಹದನ್ನ ನಾವು ಇಲ್ಲೇ ಒಂದು ಸಭೆಯನ್ನು ಕರೆದು ಅದನ್ನ ಪರಿಹಾರ ಮಾಡೋಣ, ಕ್ರಮ ಕೈಗೊಳ್ಳೋಣ. ನಮ್ಮ ಹಂತದಲ್ಲಿ ಇಲ್ಲದೆ ಇರುವಂತಹದ್ದು ಸರ್ಕಾರದ ಹಂತದಲ್ಲಿ ಮಾಡುವಂತಹ ಕಾರ್ಯವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ತಂದು, ನೀರಾವರಿ ಸಚಿವರ ಗಮನಕ್ಕೆ ತಂದು ಮಾಡುವಂತಹ ಕೆಲಸವನ್ನು ಸಹ ನಾವು ಮಾಡಬೇಕಾಗುತ್ತೆ ಅಂತ ಒಂದು ವಿಚಾರವನ್ನ ನನಗೆ ತಿಳಿಸಿದ್ದಾರೆ. ಸೊ ಅದನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಐದು ಬೇಡಿಕೆಗಳ ಬಗ್ಗೆ ನಾವು ಅತ್ಯಂತ ತ್ವರಿತಗತಿಯಲ್ಲಿ ತುರ್ತಾಗಿ ಒಂದು ಸಭೆಯನ್ನು ಮಾಡ್ತೀವಿ ಅಂತ ನಾನು ಜಿಲ್ಲಾಡಳಿತದ ಪರವಾಗಿ ಹೇಳ್ತಿದ್ದೇನೆ. ತಾವು ಇವತ್ತು ನಮ್ಮ ಜಿಲ್ಲಾಡಳಿತದ ಮನವಿಗೆ ಹೋಗೊಟ್ಟು ದಯವಿಟ್ಟು ಈ ಧರಣಿ ಸತ್ಯಾಗ್ರಹನ ಇಲ್ಲಿಗೆ ಮುಕ್ತಾಯಗೊಳಿಸಬೇಕು ಅಂತ ನಿಮ್ಮಲ್ಲಿ ಕೋರ್ತಾ ಇದ್ದೇನೆ.